ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ನಾನು ಇವತ್ತು ಹೇಳೋಕೆ ಹೊರಟಿರೋ ಟಾಪಿಕ್ ಏನಪ್ಪ ಅಂತಂದರೆ, ತೋಟದಲ್ಲಿರೋ ಮನೆ ಅಂತಂದರೆ ನಿಮಗೂ ಗೊತ್ತಿದೆ, ಸುತ್ತಲೂ ತೋಟ, ಮಧ್ಯದಲ್ಲಿ ಮನೆ, ಎಲ್ರಿಗೂ ತುಂಬ ಇಷ್ಟವಾದಂಥ ನೇಚರು. ನೇಚರ್ ಮಧ್ಯೆ ಮನೇಲಿರೋದು ಹೇಗಿರುತ್ತೆ ಗೊತ್ತಂತ ಎಲ್ರಿಗೂ ಇಷ್ಟ ಇರುತ್ತೆ ಈ ಥರ ಇರಬೇಕು ಅಂತ. ಬಟ್ ಎಲ್ರಿಗೂ ಈ ಲೈಫ್ ಸಿಗಲ್ಲ. ಯಾಕಂತಂದರೆ ಕೆಲವ್ರಿಗೆ ಹಳ್ಳಿ ಲೈಫ್ ಇಷ್ಟ ಆಗಲ್ಲ, ಇಲ್ಲ ಕೆಲವ್ರಿಗೆ ಸಿಟಿ ಲೈಫ್ ಇಷ್ಟ ಆಗಲ್ಲ. ಸಿಟಿಯಿಂದ ಬಂದು ಸೆಟ್ಲಾಗೋರು ಮಾತ್ರ ಈ ಥರ ಲೈಫ್ನ ಇಷ್ಟಪಡ್ತಾರೆ. ಅಲ್ಲಿಗೆ ಯಾಕಂದರೆ ಆ ಸಿಟಿ ಲೈಫ್ಗೆ ಅಡ್ಜಸ್ಟ್ ಆಗಿ ಆಗಿ ಸಡನ್ನಾಗಿ ಬಂದು ಹಳ್ಳಿಯಲ್ಲಿ ಈ ಥರ ವಾತಾವರಣದಲ್ಲಿರೋದಂದರೆ ತುಂಬ ಇಷ್ಟಪಡ್ತಾರೆ ಕೆಲವರೆಲ್ಲನೂ. ಸೊ ಹಂಗಾಗಿ ನೀವು ನೋಡ್ತಾ ಇರ್ಬೋದು, ಇವತ್ತಂತೂ ಸುತ್ತಲೂ ತೋಟ, ಮಧ್ಯದಲ್ಲಿ ಒಂದು ಮನೆ, ಏನಕ್ಕೂ ಸಮಸ್ಯೆ ಇಲ್ಲ, ಎಲ್ಲ ಚೆನ್ನಾಗಿರುತ್ತಂತೆ. ನೀರಾವರಿ ಎಲ್ಲನೂ ಸುತ್ತಲೂ ನೋಡಿದ್ರೂ ಹಚ್ಚ ಹಸಿರಿಂದ ತುಂಬಿಕೊಂಡಿರುತ್ತೆ ಅಲ್ವಾ? ನೀವು ನೋಡ್ತಾ ಇರ್ಬೋದು, ಹೊಲದ ಹತ್ರ ಮನೆ ಮಾಡಿಕೊಂಡು ಇದ್ದರೆ ಎಷ್ಟು ಜೀವನ ಚೆನ್ನಾಗಿರುತ್ತೆ ಅಂತ ಸುತ್ತಲೂ ನೋಡ್ತಾ ಇರಿ. ಎಷ್ಟು ಚೆನ್ನಾಗಿ ಅಡಿಕೆ ಮರಗಳಿಂದ ಹಿಡಿದು ತೆಂಗಿನ ಮರ ಎಲ್ಲನೂ ಎಷ್ಟೆಷ್ಟು ದೊಡ್ಡ ದೊಡ್ಡ ಮರಗಳಿದ್ದಾವೆ. ಮತ್ತು ಅದ್ರ ಮಧ್ಯದಲ್ಲಿ ಜೋಳದ ಹೊಲ. ಇನ್ನೂ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಕಾಣಿಸ್ತಿದೆ ಅಂತ. ಇದರಲ್ಲಿ ನೀವೇ ನೋಡಿ, ಹೀಗೆ ಜೋಳಕ್ಕೆ ನೀರು ಬಿಟ್ಟಿದ್ದಾರೆ ಇಲ್ಲಿ. ಪಕ್ಕದಲ್ಲೇ ರಾಗಿ ಹೊಲ ಇದೆ. ರಾಗಿ ಹೊಲಕ್ಕಿಂತ ಮುಂಚೆ ಜೋಳಕ್ಕೆ ಬಿಟ್ಬಿಟ್ಟಿದ್ದಾರೆ ಇವರು. ಇನ್ನೂ ಗಿಡ ಇನ್ನೂ ಹೂವು ಕೂಡ ಹಾಕಿಲ್ಲ ಇದು. ಸೊ ಹಂಗಾಗ್ಬಿಟ್ಟು ನೋಡ್ತಾ ಇದ್ದೀರಲ್ವಾ, ನೋಡಿ ಎಷ್ಟು ನೀಟಾಗಿ ಎಷ್ಟೊಂದು ನೀರು ಬರ್ತಾ ಇದೆ ಅಂತ. ಅವ್ರದ್ದೇ ನೀರಾವರಿ, ಅವ್ರದ್ದೇ ತೋಟ, ಆ ಥರ ಇದ್ದು ಅವ್ರದ್ದೇ ಆದಂಥ ನೀರಿದ್ದು ಎಲ್ಲ ಇದ್ದರೆ ಅಲ್ಲೇ ಬೆಳ್ಕೊಬೋದು. ನೀವು ಈಗ ನೋಡ್ತಾ ಇರೋದು ಮನೆ ಹತ್ರ, ಮನೆ ಪಕ್ಕದಲ್ಲಿರೋದು. ಹೇಗಿದೆ ನಿಮಗೂ ಹೇಗೆ ಅನ್ನಿಸ್ತಿದೆ? ಚೆನ್ನಾಗಿದೆ ಅಲ್ಲ? ಇಲ್ಲಿ ನೋಡ್ತಾ ಇರೋದು ಹುಣಸೆದು, ಹುಣಸೆ ತೊಗಡೆಲ್ಲ ಕಿತ್ಬಿಟ್ಟು ಅಲ್ಲಿ ಪಕ್ಕದಲ್ಲಿ ಹಾಕಿದ್ದಾರೆ ಅಷ್ಟೇ. ನೀವು ನೋಡಿ ಸುತ್ತಲೂ ಏನೇನು ಬೇಕು ನಿಮಗೆ ಮನೆಗೆ ಬೇಕಾಗಿರೋಂಥ ಎಲ್ಲ ಇದು ಇಲ್ಲೇ ಸಿಗುತ್ತೆ. ಸೊ ನುಗ್ಗೆ ಮರ ಎಷ್ಟು ದೊಡ್ಡದಾಗಿ ಕಾಣ್ತಾ ಇದೆ ಅಲ್ಲ ನೋಡಿ. ಸಿಂಪಲಾಗಿ ತೋರಿಸ್ಬಿಡ್ತೀನಿ ಒಂದು ಸರಿ, ಆಮೇಲೆ ಬೇಕಾ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಎಷ್ಟು ನೀಟಾಗಿದೆ ಅಂತ. ಎಷ್ಟು ಈ ಕಡೆ ಯಾವ ಕಡೆ ಬೇಕಿದ್ರೂ ನೋಡಿದ್ರೂ ಹಚ್ಚ ಹಸಿರು, ಎಷ್ಟು ಕಣ್ಮನ ಸೆಳೀತಾ ಇದೆ ಅಲ್ವಾ? ತುಂಬ ಚೆನ್ನಾಗಿದೆ. ಯಾರೇ ಈ ಥರ ಹಳ್ಳಿ ಲೈಫಲ್ಲಿರೋರಿಗೆ ಡೈಲಿ ರೊಟೀನ್ ಕೆಲಸಗಳು ಏನಪ್ಪ ಅಂದರೆ, ಹಸು ಕಟ್ಕೊಂಡಿರ್ತಾರೆ, ಮೇವು ಅಲ್ಲೇ ಸಿಗುತ್ತೆ, ಮತ್ತು ಮನೆಗಾಗುವಷ್ಟು ತರಕಾರಿ ಬೆಳ್ಕೊತಾರೆ, ಮನೆಗಾಗುವಷ್ಟು ರಾಗಿ ಬೇಳೆ ಎಲ್ಲನೂ ಏನಕ್ಕೂ ಕೊರತೆ ಇರಲ್ಲ. ಸೊ ಹಳ್ಳಿ ಜೀವನನೇ ಬೆಸ್ಟ್ ಅನ್ಸುತ್ತಲ್ವ ಒಂದೊಂದು ಸರಿ.
ನೋಡ್ತಾ ಇರ್ಬೋದು ಇಲ್ಲಿ ನೋಡಿ, ಈ ಕಡೆ ಫುಲ್ಲು ಜೋಳದ ತೋಟ, ಈ ಕಡೆ ಸೈಡೆಲ್ಲ ಜೋಳದ ತೋಟ ಹಾಕಿದ್ದಾರೆ. ಜೋಳದ ಗಿಡಗಳು ಇನ್ನೂ ಅವೆಲ್ಲ ದೊಡ್ಡದಾಗಿಲ್ಲ, ಇನ್ನೂ ಇದು ಕೂಡ ಬಿಟ್ಟಿಲ್ಲ ಜೋಳನೂ ಸಹ. ಇದು ಬಂದು ಹೂವು ಎನಿ ಟೈಮ್ ಬಿಡ್ತಾ ಇರುತ್ತೆ. ದೇವ್ರ ಪೂಜೆಯಿಂದ ಹಿಡಿದು ಪ್ರತಿದಿನ, ಒಂದು ದಿನ ತಪ್ಪೋದಿಲ್ಲ, ಆ ಥರ ಹೂವು ಇದು. ಬಟ್ ಇದ್ರ ಹೆಸ್ರೇನು ಅಂತ ನನಗೂ ಗೊತ್ತಿಲ್ಲ. ಬಟ್ ನೋಡಿ, ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು ಏನು ಹೂವು ಅಂತ ಅಲ್ವಾ. ನೋಡಿ, ಇದ್ರ ಪಕ್ಕದಲ್ಲಿ ಬರ್ತಿದ್ದಂಗೆ ಇದ್ರಲ್ಲಿ ಪಕ್ಕದಲ್ಲಿ ನೋಡಿ ಎಳ್ಳಿಕಾಯಿ ಗಿಡ, ಎಷ್ಟು ದಪ್ಪ ಎಳ್ಳಿಕಾಯಿ ಇದಾವೆ ಇದ್ರೊಳಗಡೆ. ತೋರಿಸ್ಬಿಡ್ತೀನಿ ಇರಿ ಒಂದು ನಿಮಿಷ. ನೋಡಿ, ಇಲ್ಲಿ 2 3 ಒಂದೇ ಹತ್ರ ಬಿಟ್ಟಿದ್ದಾವೆ. ಟೌನ್ಗಳಲ್ಲಾದರೆ ಹೋಗಿ ಕೊಂಡ್ಕೊಂಬಂದು ಯೂಸ್ ಮಾಡಬೇಕು, ಇಲ್ಲ ಹಳ್ಳಿಗಳಲ್ಲೆಲ್ಲ ಆ ಥರ ಎಲ್ಲ ಮನೆ ಮುಂದೆನೇ ಬೇಕಾದಷ್ಟು ಹಾಕ್ಕೊಂಡಿರ್ತಾರೆ. ಯಾವಾಗ ಬೇಕಂದ್ರೆ ಅವಾಗ ಕಿತ್ತು ಮಾಡೋ ಥರ ಇರುತ್ತೆ. ಇದು ನೋಡಿ ಕರ್ಬೇವಿನ ಸೊಪ್ಪು, ಬೇರೆ ಕಡೆ ದುಡ್ಡಿಗೆ ಕೊಂಡ್ಕೊಬೇಕು ಕರ್ಬೇವಿನ ಸೊಪ್ಪನ್ನ. ಬಟ್ ಇಲ್ಲಿ ಕರ್ಬೇವಿನ ಸೊಪ್ಪಿಗೆ ಏನಿದಿಲ್ಲ. ಹೂವಕ್ಕೂ ಅಷ್ಟೇ, ನೀವು ನೋಡ್ತಾ ಇರ್ಬೋದು ಎಷ್ಟು ಥರ ಅಂತ ಹೂವುಗಳಿದ್ದಾವೆ. ನೋಡಿ ಇಲ್ಲಿ ನಿಂಬೆಹಣ್ಣು ಹೆಂಗೆ ಕಾಣ್ತಾ ಇದ್ದಾವೆ ಅಂತ ನೋಡ್ತಾ ಇದ್ದೀರಲ್ವಾ. ನೋಡಿ ಇಲ್ಲಿ ಹೂವುಗಳು ತೋರಿಸ್ಬಿಡ್ತೀನಿ ಎಷ್ಟು ಥರ ಹೂವು ಇದ್ದಾವೆ ನೋಡಿ. ಇಲ್ಲಿರೋದು ದಾಸವಾಳ, 7 ಸುತ್ತಿನ ದಾಸವಾಳ ಅಂತಾರಲ್ಲ ಆ ಗಿಡ ಇದು. ಇದು ನೋಡಿರ್ತೀರ, ಬಟ್ ಹಳ್ಳಿ ಸೈಡಲ್ಲೆಲ್ಲನೂ ಜಾಸ್ತಿ ಇರುತ್ತೆ. ಬಟ್ ಟೌನಲ್ಲಿ ಎಲ್ಲಿ ಜಾಸ್ತಿ ಹಾಕ್ಕೊಂಡಿರಲ್ಲ ಈ ಗಿಡಗಳನ್ನೆಲ್ಲನೂ. ಸೊ ಹಂಗಾಗಿ ನೋಡಿ ಎಷ್ಟು ಹೂವು ಬೇಕು ನಿಮಗೆ, ಥರ ಥರದಂಥ ಹೂವುಗಳಿದ್ದಾವೆ. ತುಳಸಿ ಗಿಡದಿಂದ ಹಿಡ್ದು ನೋಡಿ ಎಲೆ ಗಿಡ ನೀವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತ. ಹಬ್ಬಬ್ಬ ಅಂದರೆ ಒಂದು 2-3 ವರ್ಷದಿಂದ ಈ ಗಿಡ ಬೆಳೆದಿರ್ಬೋದು ಅಷ್ಟೇನೆ. ಬಟ್ ಇಷ್ಟು ದೊಡ್ಡದಾಗಿದೆ. ಮನೆಗಾಗಿ ಮತ್ತು ಪೂಜೆಗೆ ಕೆಲಸ ಬಂದಿರೋರಿಗೆ ಅವ್ರಿಗೆಲ್ಲ ಕೊಡೋಷ್ಟು ಎಲೆಗಳಿದೆ. ಎಲ್ಲರ ಮನೆಗಳಲ್ಲೂ ಎಲೆ ಬಳ್ಳಿ ಈ ಥರ ಬರೋದಿಲ್ಲ, ಕೆಲವೊಬ್ರು ಮನೇಲಿ ಮಾತ್ರ ಈ ಥರ ತುಂಬ ಹರಡ್ಕೊಂಡ್ಬಿಟ್ಟಿರುತ್ತೆ. ಇದು ಬಂದು ಹಾಗಲಕಾಯಿ ಗಿಡ, ನೀವು ನೋಡ್ತಾ ಇರ್ಬೋದು ಚಿಕ್ಕದಾಗಿ ಅಳ್ಕೊಂಬಿಟ್ಟಿದೆ ಕೆಳಗಡೆನೇ. ನೋಡಿ ತೋರಿಸ್ತೀನಿ ಚಿಕ್ಕದನ್ನು ನೋಡಿ, ನೋಡ್ತಾ ಇದ್ದೀರಲ್ವ, ಇದಿನ್ನೂ ತುಂಬ ಚಿಕ್ಕದಿದೆ, ಇನ್ನೂ ದೊಡ್ಡದಾಗಿಲ್ಲ. ಬಟ್ ಬಿಸಿಲಿಗೆಲ್ಲ ಒಣಗೋಗ್ಬಿಟ್ಟಿದ್ದಾವೆ. ಇಲ್ಲಿ ನೋಡಿ, ಇಲ್ಲಿ ಅಷ್ಟೇ, ಇಲ್ಲೊಂದು ಇನ್ನೊಂದಿದೆ ಸೈಡಲ್ಲಿ ಚಿಕ್ಕ ಚಿಕ್ಕವೇ ಇದ್ದಾವೆ, ಇನ್ನೂ ದೊಡ್ಡದಾಗಿಲ್ಲ ಅವೆಲ್ಲನೂ. ಇನ್ನೂ ಸ್ವಲ್ಪ ಟೈಮ್ ಬೇಕು. ಕೆಲವೊಂದು ಬೀಜಕ್ಕೆ ಅಂತಲೇ ಬಿಟ್ಬಿಟ್ಟಿದ್ದಾರೆ ಅದನ್ನು ಅಲ್ಲೇನೇ ಫುಲ್ಲು ಇದಾಗಿಬಿಟ್ಟು ಹಣ್ಣಾಗ್ಬಿಟ್ಟು ಬೀಜ ಆಗ್ತವೆ ಅಂತ. ಈ ಕಡೆ ಸೈಡಿಗೆ ಬಂದರೆ ಬಿಳಿ ದಾಸವಾಳ ಗಿಡ, ನೀವು ಎಷ್ಟು ಥರ ದಾಸವಾಳ ಗಿಡಗಳು ಇದೆ ಅಂತ ನೋಡ್ತಾ ಇರ್ಬೋದು. ಯಾಕಂದರೆ ಥರ ಥರದ ದಾಸವಾಳ ಮತ್ತು ಬೇರೆ ಬೇರೆ ಥರದಂಥ ಹೂವಿನ ಗಿಡಗಳು ಎಲ್ಲನೂ. ಬಟ್ ಇವೇನಪ್ಪ ಅಂದರೆ ಒನ್ ಡೇಗೆ ಬಾಡೋಗ್ಬಿಡ್ತವೆ, ನೆಕ್ಸ್ಟ್ ಡೇಗೆ ಇರಲ್ಲ. ಸೊ ಹಂಗಾಗಿ ಡೈಲಿ ಪೂಜೆಗೆ ಬೇಕಾದಷ್ಟು ಹೂವು ಆಗುತ್ತೆ, ಕೊಂಡ್ಕೊಳೋದೇ ಬೇಡ.
ಅದ್ರ ಜೊತೇಲಿ ಕೆಳಗಡೆ ನೋಡಿ ಟೊಮೊಟೊ ಗಿಡಗಳು, ಚಿಕ್ಕ ಚಿಕ್ಕ ಗಿಡಕ್ಕೆ ಚಿಕ್ಕ ಚಿಕ್ಕ ಕಾಯಿಗಳೆಲ್ಲ ಬಿಟ್ಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ ನೋಡಿ, ನೋಡ್ತಾ ಇದ್ದೀರಾ. ಇದೆಲ್ಲ ನಿಮ್ಮ ಸಿಟಿ ಲೈಫಲ್ಲಿ ಸಿಗೋದಿಲ್ಲ. ಮತ್ತು ಕೆಲವರು ಅಷ್ಟೇ ಸ್ವಲ್ಪ ಜಾಗದಲ್ಲೇ ಗಿಡಗಳ್ನ ಹಾಕಿರ್ತಾರೆ ಪಾಟ್ಗಳಲ್ಲಿ. ಬಟ್ ಪಾಟ್ಗಳಲ್ಲೆಲ್ಲ ಅಷ್ಟು ಚೆನ್ನಾಗಿ ಬರ್ತಾರಲ್ಲ, ಬಟ್ ನೆಲದಲ್ಲಿ ಹಾಕಿದ್ರೆ ಮಾತ್ರನೇ ತುಂಬ ಚೆನ್ನಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಎಲ್ಲಿ ಜಾಗ ಇದ್ದರೆ ಸಾಕು ಅಲ್ಲೆಲ್ಲ ಗಿಡಗಳು ಬೆಳ್ಕೊಂಡೇ ಇರುತ್ತೆ. ಈಗ ನೋಡ್ತಾರೆ ನುಗ್ಗೆ ಗಿಡ ನೋಡ್ರಿ, ಅದರಲ್ಲಿ ಎಲೆನೇ ಇಲ್ಲ, ಬರೀ ಕಾಯಿಗಳಿದ್ದಾವೆ. ಇಷ್ಟಿದ್ದಾವೆ ನೋಡಿ. ಕೊಂಬೆಗೂ ಒಂದೊಂದು ಎರಡು ಮೂರು ಇದ್ದಾವೆ, ಹಂಗಿದ್ದಾವೆ ನೋಡಿ, ಜಗ್ಗಿದಾವೆ ಹಂಗೇನೆ. ಬೇರೆ ಕಡೆ ಅಂದರೆ 2-3 ನುಗ್ಗೆಕಾಯಿಗೆಲ್ಲ ಒಂದು ದುಡ್ಡು ಕೊಟ್ಟು ಕೊಂಡ್ಕೊಂಬರ್ಬೇಕು. ಬಟ್ ಹಳ್ಳಿ ಸೈಡ್ ಹಂಗಲ್ಲ, ಯಾರು ಒಂದು ಕೇಳಿದ್ರು ತೊಗೊಂಡೋಗಿ ಅಂತ ಕೊಡೋಷ್ಟು ಮನೆಯಲ್ಲೇ ಬೆಳ್ಕೊಂಡಿರ್ತಾರೆ. ನೋಡಿ ಎಷ್ಟು ದಪ್ಪ ಆಗಿದ್ದಾವೆ ಒಂದೊಂದು ನುಗ್ಗೆಕಾಯಿ. ಈ ಥರದ್ದೆಲ್ಲ ಹಳ್ಳಿಗಳಲ್ಲಿ ಫ್ರೀಯಾಗೆ ಕೊಟ್ಬಿಡ್ತಾರೆ ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ಅವೆಲ್ಲನೂ ಮನೆ ಮುಂದೆ ಬೆಳೆದಿರೋರು. ಬೇರೆ ಸಿಟಿಗಳಲ್ಲಿ ಥರ ಎಲ್ಲನೂ ಹೋಗಿ ಕೊಂಡ್ಕೊಂಡು ತಿನ್ನೋಂಗೆಲ್ಲ ಏನಿರಲ್ಲ. ಇಲ್ಲೆಲ್ಲ ನೋಡ್ತಾ ಇರೋದು ಸೊಪ್ಪುಗಳು ನೋಡಿ, ಕೆಳಗಡೆ ಎಲ್ಲನೂ ಮನೆಗೆ ಸಾಂಬಾರಿಗೆ ಬೇಕಾದಂಥ ಸೊಪ್ಪುಗಳು, ಹೂವು, ಬೇರೆ ಬೇರೆ ಥರದಾದಂಥ ಹೂವುಗಳೆಲ್ಲ ಇದ್ದಾವೆ. ಇದು ಬಂದು ಹಲಸಿನ ಗಿಡ. ಈ ಗಿಡದಲ್ಲಿ ಇನ್ನೂ ಕಾಯಿ ಸಮೇತ ಬಿಟ್ಟಿಲ್ಲ, ನೋಡ್ತಾ ಇದ್ದೀರಲ್ವಾ ನೋಡಿ. ಇದು ಬಂದು ಕನಗ್ಲು ಗಿಡ, ಗೊತ್ತೇ ಇರುತ್ತೆ ನಿಮಗೆ ಕನಗ್ಲು ಗಿಡ ಅಂದರೆ ಏನಂತ. ನೋಡ್ತಾ ಇದ್ದೀರಲ್ವ, ಇದು ದೇವ್ರಿಗೆ ಆರತಿಗೆ ಅದಕ್ಕೆಲ್ಲ ಪೂಜೆಗೆ ಎಲ್ಲಕ್ಕೂ ಬಳಸ್ತಾರೆ. ಕೆಲವೊಂದು ಸತಿ ಸಿಗೋದೇ ಇಲ್ಲ, ಇದನ್ನೆಲ್ಲನೂ ಕಿತ್ಬಿಟ್ಟು ಮಾರ್ತಾ ಇರ್ತಾರೆ ಜಾತ್ರೆಗಳ ಆರತಿಗೆ ಎಲ್ಲಕ್ಕೂ ಬಳಸೋದ್ರಿಂದ ಜಾತ್ರೆಗಳ ಟೈಮಲ್ಲಿ ಎಲ್ಲನೂ. ಬಟ್ ಹಳ್ಳಿಗಳಲ್ಲಿ ಹಂಗಲ್ಲ, ಒಬ್ಬೊಬ್ಬರು ಮನೆ ಮುಂದೆ 2-3 ಗಿಡಗಳು ಹಾಕ್ಕೊಂಡಿರ್ತಾರೆ ಈ ಥರದ್ದು. ಯಾಕಂದರೆ ಡೈಲಿ ಹೂವು ಇದ್ದೇ ಇರುತ್ತೆ ಇದ್ರೊಳಗಡೆ ಅಂತ. ಮತ್ತು ಇದು ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ, ಬೇಕಿದ್ರೆ ನೀವನ್ನೇ ಪಿಂಕ್ ಕಲರಲ್ಲಿ ನೋಡಿ ಎಷ್ಟು ಪಿಂಕಿಶ್ ಇದೆ ಅಲ್ವಾ. ನೋಡಿ ಒಂದೊಂದು ಇದರಲ್ಲಿ ಎಷ್ಟೊಂದು ಎಷ್ಟೊಂದು ಹೂವು ಬಿಟ್ಟಿದೆ. ದೂರದಿಂದ ನೋಡ್ತಿದ್ರೇ ಚೆನ್ನಾಗಿ ಕಾಣ್ತಾ ಇರುತ್ತೆ ಇದು. ಎಷ್ಟು ಗೊಂಚಲು ಗೊಂಚಲೆಲ್ಲ ಬಿಟ್ಟಿರುತ್ತೆ. ಈ ಸೈಡಲ್ಲಿ ನೋಡ್ತಾ ಇರೋದು ನೀವು ದೊಡ್ಡ ಪತ್ರೆ ಗಿಡ. ಅಂದರೆ ಮಕ್ಳಿಗೆ ಏನಾದ್ರು ಕೆಮ್ಮಾದಾಗ ಹಾಕ್ತಾರಲ್ವ ಔಷಧಿ ಥರ, ಇದನ್ನು ಹಾಕಿದ ತಕ್ಷಣ ಕಫ ಸಮೇತ ಹೊರಗಡೆ ಬರುತ್ತೆ. ಹಿಂಡ್ಬಿಟ್ಟು ಚೆನ್ನಾಗಿ ಮಗುಗೆ ಅದ್ರ ರಸ ಕುಡಿಸಿದ್ರೆ ಸಾಕು, ಇಮಿಡಿಯೇಟ್ ಒಳಗಡೆ ಇರೋ ಕಫ ಎಲ್ಲನೂ ವಾಮಿಟ್ ಮಾಡ್ಕೊಂಬಿಡುತ್ತೆ. ಆ ಥರ ಗಿಡ ಇದು. ಇದು ನಮ್ಮ ಮನೆ ಹತ್ರ ಆಲ್ಮೋಸ್ಟ್ ಎಲ್ಲರೂ ಹಾಕ್ಕೊಂಡೇ ಇರ್ತಾರೆ. ಪಾಟ್ಗಳಲ್ಲಿ, ಚಿಕ್ಕ ಚಿಕ್ಕ ಪಾಟ್ಗಳಲ್ಲೆಲ್ಲ ಯೂಸ್ ಆಗುತ್ತೆ ಇದು. ಸೊ ಹಂಗಾಗ್ಬಿಟ್ಟು ಇದನ್ನು ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತೇ ಇರುತ್ತೆ ಇದು. ಇದು ನೋಡಿ ದಾಸವಾಳನೇ ಇದೂ, ಬಟ್ ಈಗ ಚಿಗುರ್ತಾ ಇದೆ. ಎಲ್ಲ ಒಣಗೋಗ್ಬಿಟ್ಟಿದ್ದ ಈಗ ಚಿಗುರಾಕಿದೆ ಇದು.
ನೋಡ್ತಾ ಇರೋದು ಸುತ್ತಲೂ ಎಷ್ಟು ನೀಟಾಗಿ ಚಿಕ್ಕ ಚಿಕ್ಕ ಚಿಗುರುತ್ತಾ ಇದೆ ಈಗ ತಾನೇ. ಇದು ಬಂದು ಮಲ್ಲಿಗೆ ಗಿಡ ನೋಡಿ, ಹೂವು ಅರಳ್ಬಿಟ್ರೆ ಫುಲ್ಲು ಸ್ಮೆಲ್ ಬರ್ತಾ ಇರುತ್ತೆ ಹಂಗೇನೆ, ಅಷ್ಟು ಸ್ಮೆಲ್ ಇರೋದಿದು. ಎಷ್ಟು ಚೆನ್ನಾಗಿ ಏಳು ಸುತ್ತು ಹೂವು ಅಂತಾರಲ್ಲ ಆ ಥರ ಹೂವು ಇದು. ನೋಡಿ ಎಷ್ಟು ದೊಡ್ಡದಾಗಿದೆ. ಒಂದು ಸತಿ ಹಿಂಗೆ ಒಂದು ಮೊಳ ಎರಡು ಮೊಳ ಆಗುವಷ್ಟು ಹೂವು ಬಿಡುತ್ತೆ ಇದ್ರೊಳಗಡೆ. ಎಷ್ಟು ದೊಡ್ಡದಾಗಿ ಹಿಂಗೆ ಎಳ್ಕೊಂಬಿಟ್ಟಿದೆ. ಇನ್ನೂ ಕಟ್ ಮಾಡಿಲ್ಲ ಅಂತಂದರೆ ಇನ್ನೂ ದೊಡ್ಡದಾಗೋಗುತ್ತೆ. ಸದ್ಯ ಕಟ್ ಮಾಡಿಬಿಟ್ಟಿದ್ದಾರೆ. ಇದೆಲ್ಲ ಬಂದು ಬದನೆ ಗಿಡಗಳು, ಎಲ್ಲಂದ್ರೆ ಅಲ್ಲೇ ಉಟ್ಕೊಂಡ್ಬಿಟ್ಟಿದೆ. ಯಾರೂ ಇದಕ್ಕೆ ಬೀಜ ಹಾಕಿ ಏನು ಬೆಳೆಸಲ್ಲ, ಎಲ್ಲಂದ್ರೆ ಅಲ್ಲೇ ಎಸ್ತಿರ್ಬೇಕಾದ್ರೆ ಹಂಗೆ ಬೆಳ್ಕೊಂಬಿಟ್ಟಿರುತ್ತೆ. ಜಾಗ ಇದಾವಲ್ಲ ಬೇಜಾನು, ಸೊ ಹಂಗಾಗಿ ಬೆಳ್ಕೊಂಬಿಟ್ಟಿರುತ್ತೆ. ಅದರಿಂದ ಏನಿಲ್ಲ. ಇದು ನೋಡ್ರಿ ಎಳ್ಳಿ ಗಿಡ. ಹಾಂ, ಈಗ ಇದು ತೋರಿಸ ನಮ್ಮ ಮೂರನೇ ಗಿಡ ಆಯಿತಾ. ಅಷ್ಟೊಂದು ಗಿಡಗಳಿದ್ದಾವೆ, ಎಷ್ಟು ಬೇಕೋ ಅಷ್ಟು ಬಿಡ್ತಾ ಇರುತ್ತೆ. ಬಟ್ ಯಾರು ಕಿತ್ಕೊಂಡು ಹೋಗೋರು ಇರಲ್ಲ ನೋಡಿರಿ. ಎಲ್ಲ ಗೊಂಚಲು ಗೊಂಚಲು ಇರುತ್ತೆ, ಬೇಕಿರೋರೆಲ್ಲ ಕಿತ್ಕೊಂಡು ಹೋಗ್ತಾರೆ, ಇಲ್ಲದೆ ಇರೋದೆಲ್ಲ ಕೆಳಗಡೆ ನೋಡಿರಿ ಹಂಗೆ ಉದುರಿರುತ್ತೆ. ಇನ್ನು ಕೆಳಗಡೆ ಎಲ್ಲ ಮಾಮೂಲಿ ಇದೆಲ್ಲ ಬದನೆ ಗಿಡಗಳೇ ಅಂಟ್ಕೊಂಡ್ಬಿಟ್ಟಿದೆ ಕೆಳಗಡೆ ಎಲ್ಲ. ಬದನೆ ಗಿಡ, ದೊಂಟು ಇದೆಲ್ಲ ನೋಡಿ. ಎಳ್ಳಿ ಗಿಡ ನೋಡಿ, ಒಂದೊಂದ್ರೊಳಗಡೆನೇ 2-3 ಕಾಯಿ, 4-5 ಕಾಯಿ ಹಂಗೆ ಗೊಂಚಲು ಗೊಂಚಲು ಚೆಕ್ಬಿಟ್ಟಿದೆ. ಕೆಳಗಡೆ ನೋಡಿ ಸೊಪ್ಪಿನ ಗಿಡಗಳು. ಸೊಪ್ಪು ಕೊಂಡ್ಕೊಳೋದೇ ಬೇಡ, ಮನೆಗಾಗುವಷ್ಟು ಸೊಪ್ಪಿದೆ ಸಾಂಬಾರಿಗೆ. ಒಬ್ಬರು ತಿಂದು ಇನ್ನೂ 4-5 ಜನಕ್ಕೆ ಕೊಡೋ ಅಷ್ಟು ಬೆಳಿಬೋದು. ಜಮೀನು ಇರಬೇಕು, ಮನೆ ಮುಂದೆ ಜಾಗ ಇರಬೇಕು. ಇಲ್ಲ ಹಳ್ಳಿಯಲ್ಲಿ ತಮ್ಮದೇ ಆದಂಥ ಹೊಲದಲ್ಲೋ ಅಥವಾ ಬೇರೆ ಕಡೆ ಎಲ್ಲಾದರೂ ಮನೆ ಮಾಡಿಕೊಂಡ್ರೆ ಎಷ್ಟು ಸುಂದರವಾಗಿರ್ತದೆ, ಮತ್ತು ಮನ್ಸಿಗೆ ನೆಮ್ಮದಿನೂ ಇರುತ್ತೆ. ನಮಗೆ ಯಾವಾಗ ಬೇಕು ಅಂದರೆ ಅದೆಲ್ಲ ಸಿಗೋ ಹಂಗಿರುತ್ತೆ. ಇದು ನೋಡಿರಿ ಎಳ್ಳಿಕಾಯಿ ಗಿಡ, ನೆಲ್ಲಿಕಾಯಿ ಗಿಡ ಅಂತೀರಲ್ಲ ಅದು ಈಗ ಚಿಗುರ್ತಾ ಇದೆ. ಅದು ಒಂದು ಹೂವನೂ ಇಲ್ಲ, ಒಂದು ಕಾಯಿ ಇಲ್ಲ, ಇನ್ನೂ ಎಲ್ಲ ಉದುರುಬಿಟ್ಟು ಈಗ ಚಿಗುರು ಹಾಕಿದೆ. ಎಷ್ಟು ಚೆನ್ನಾಗಿದೆ ನೋಡಿರಿ ಚಿಗುರಾಗ್ದಂಗೆ ನೋಡೋದಕ್ಕೆ ಅಲ್ವಾ. ನೋಡಿ ಈ ಕಡೆ ಫುಲ್ಲು ತೆಂಗಿನ ಗಿಡಗಳು, ಚಿಕ್ಕ ಚಿಕ್ಕ ಕರ್ಬೇವಿನ ಸೊಪ್ಪಿನ ಗಿಡ, ಇದು ಬಂದು ದಾಳಿಂಬೆ ಗಿಡ. ಎಲ್ಲ ಈಗ ಬೇಸಿಗೆ ಆಗಿರೋದ್ರಿಂದ ಎಲ್ಲ ಉದುರುಬಿಟ್ಟು ಚಿಗುರ್ತಾ ಇದ್ದಾವೆ ನೋಡಿ. ಎಷ್ಟು ಚೆನ್ನಾಗಿ ಚಿಗುರು ಹಾಕಿದೆ ದಾಳಿಂಬೆ, ಬಟ್ ಕಾಯಿ ಮಾತ್ರ ಇಲ್ಲ. ಎಷ್ಟು ಚಿಕ್ಕ ಚಿಕ್ಕದಾಗಿ ಕುಡಿಗಳೆಲ್ಲ ಬಂದುಬಿಟ್ಟಿದ್ದಾವೆ ಚಿಗುರು ಹಾಕಿರೋದ್ರಿಂದ. ಎಷ್ಟು ನೋಡೋಕ್ಕೇನೆ ಎಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ. ಈಗೆಲ್ಲ ಎಲೆ ಉದುರುಬಿಟ್ಟು ಚಿಗುರ್ತಾ ಇದ್ದರೆ ನೋಡಿ. ಇದೆಲ್ಲ ಚಾಮಂತಿಗೆ ಹೂವಿಂದು, ಇದೆಲ್ಲ ದೊಂಟು ಚಾಮಂತಿಗೆ, ಮಧ್ಯ ಮಧ್ಯದಲ್ಲೆಲ್ಲ ಸಾಮಂತಿಗೆ ಗಿಡ ಇರ್ತಾವಲ್ಲ ಅವೆಲ್ಲನೂ. ಇದು ಬಂದು ಮಾವಿನ ಗಿಡ ನೋಡಿ. ಇದೆಲ್ಲ ತೆಂಗಿನ ಸಸಿಗಳು, ಚಿಕ್ಕ ಚಿಕ್ಕ ಸಸಿಗಳು, ಅಡಿಕೆ ಸಸಿಗಳು, ತೆಂಗಿನ ಸಸಿಗಳು ನೋಡಿರಿ. ಇಲ್ಲಿ ನೋಡಿ ಪರಂಗಿ ಹಣ್ಣು, ಪರಂಗಿ ಗಿಡ ತುಂಬ ಚಿಕ್ಕದಿದೆ. ಈಗ ಬಿಸಿಲಿಗೆ ಒಂದು ಕಾಯಿನೂ ಇಲ್ಲ, ಎಲ್ಲ ಒಣಗೋಗ್ಬಿಟ್ಟಿದೆ ಅನಿಸುತ್ತೆ.
ನೋಡಿ, ಇದು ಬಂದು ಒಲೆಗೆ ಈ ಜೋಳದ್ದು ಎಲ್ಲ ಬಿಡಿಸಿದ್ಮೇಲೆ ಮಿಗುಲುತ್ತಲ್ಲ, ಅದು ಒಲೆಗೆ ನೀರು ಕಾಯಿಸ್ಕೊಳಕ್ಕೆ ಅದಕ್ಕೆಲ್ಲ ಹಾಕ್ಕೊಳೋದಕ್ಕೆ ಅಂತ ಸೈಡಲ್ಲಿ ಇಟ್ಟಿರ್ತಾರೆ. ಹಳ್ಳಿಗಳಲ್ಲೆಲ್ಲ ಒಲೆಯಲ್ಲೇ ಕಾಯಿಸೋದ್ರಿಂದ, ಇಲ್ಲ ಅಂಡೆ ಒಲೆಯಲ್ಲಿ ನೀರು ಕಾಯಿಸ್ಕೊತಾರಲ್ಲ, ಅದಕ್ಕೋಸ್ಕರ ಇಟ್ಕೊಂಡಿರ್ತಾರೆ. ನೋಡಿ, ತೆಂಗಿನಕಾಯಿ ಎಷ್ಟು ರೇಟ್ ಇದೆ, ಬಟ್ ತೆಂಗಿನ ಗಿಡದಲ್ಲಿ ತೆಂಗಿನಕಾಯಿ ಬೇಜಾನ್ ಇದ್ದಾವೆ. ಆದರೂ ಜನಗಳು ಎಷ್ಟೊಂದು ಎಷ್ಟೊಂದು ರೇಟ್ ಕೊಟ್ಟು ತಗೊಂಡು ಇದು ಮಾಡ್ತಾರೆ. ಅದೇ ಹಳ್ಳಿಗಳಲ್ಲಿ ಕುಡಿಯೋರು ಸಮೇತ ಯಾರೂ ಇರಲ್ಲ, ಎಳ್ನೀರನ್ನ ಹಂಗೆ ಇರ್ತವೆ ಗಿಡಗಳಲ್ಲಿ ಅಲ್ವಾ. ನೋಡಿ, ಈ ಕಡೆ ಅದು ಒಂದು ಮಾವಿನ ಮರ, ಕಾಯಿಗಳು ಮಾತ್ರ ಇಲ್ಲ ಇದರೊಳಗಡೆ, ಇನ್ನೂ ಕಾಯಿ ಬಿಟ್ಟಿಲ್ಲ, ಹೂವನ್ನು ಸಹ ಹಾಕಿಲ್ಲ ಇನ್ನೂ. ಈಗೀಗ ಕಾಯ್ತಾ ಇದೆ ಒಂದೊಂದೇ ಒಂದೊಂದೇ. ಸೊ ಎಷ್ಟೊಂದು ಕರ್ಬೇವಿನ ಸೊಪ್ಪಿನ ಗಿಡ ಇದ್ದಾವೆ, ಸೈಡಲ್ಲಿ ಸೀಬೆಹಣ್ಣಿನ ಗಿಡ ಇದೆ, ಎಲ್ಲ ಒಣಗೋಗ್ಬಿಟ್ಟಿದೆ ಸ್ವಲ್ಪ ಬಿಸಿಲಿಗೆ. ಹೆವಿ ಬಿಸಿಲಿರೋದ್ರಿಂದ ಏನೂ ಇಲ್ಲ ಅದ್ರೊಳಗಡೆ. ನೋಡಿರಿ, ತೆಂಗಿನ ಗಿಡನೂ ಅಷ್ಟೇ ಒಣಗೋಗ್ಬಿಟ್ಟಿದೆ ಎಲ್ಲನೂ. ಈಗೆಲ್ಲ ಚಿಗುರು ಆಗ್ತಾಯಿದೆ ಒಣಗಿಬಿಟ್ಟು. ಕರ್ಬೇವಿನ ಸೊಪ್ಪನ್ನು ನೋಡಿರಿ, ಇದು ಚಾಮಂತಿಗೆ ಹೂವು ಚಿಕ್ಕ ಚಿಕ್ಕದಾಗಿ ಬರ್ತಾಯಿರೋದು ಹೇಗೆ ಬರ್ತಾಯಿದೆ ಅಂತ ನೀವು ನೋಡಿರಿ. ಕರ್ಬೇವಿನ ಸೊಪ್ಪಿನ ಗಿಡ ಚಿಕ್ಕ ಚಿಕ್ಕ ಹೂವು, ಎಲ್ಲಿ ನೋಡಿದ್ರು ಚಿಕ್ಕ ಚಿಕ್ಕ ಹೂವು ಬೆಳೆದ್ಬಿಟ್ಟಿದ್ದಾವೆ. ಕಿತ್ಕೊಂಡು ಹೋಗೋರೇ ಇಲ್ಲ. ಚಿಕ್ಕ ಚಿಕ್ಕ ಗಿಡಗಳೆಲ್ಲ ದೊಡ್ಡ ದೊಡ್ಡವಾಗಿ ಎಲ್ಲಂದ್ರಲ್ಲೇ ಬೆಳೆದ್ಬಿಟ್ಟಿದ್ದಾವೆ. ಇಷ್ಟೊಂದು ಜಾಗ ಇರುತ್ತೆ, ಯಾವುದಾದ್ರೂ ಬೆಳ್ಕೊಳ್ಳಿ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ ಸುಮ್ಮನೆ, ಯಾವ ಗಿಡ ಎಲ್ಲಾದರೂ ಇರಲಿ ಅಂತ. ಎಷ್ಟು ಅಂತಂದು ಮಾಡ್ತಾರೆ ಪಾಪ ಎಲ್ಲೂ. ಇದು ಬೆಂಡೆ ಗಿಡ ನೋಡಿರಿ, ಬೆಂಡೆಕಾಯಿ ಗಿಡ ಹೆಂಗೆ ಬೆಳೆದಿದೆ ಅಂತ. ಪಾಪ ಹೂವು ಹಾಕಿದೆ, ಇನ್ನೂ ಕಾಯೇ ಬಿಟ್ಟಿಲ್ಲ. ಈ ಕಡೆ ಸೈಡಿಗೆ ಬಂದರೆ ಇರಿ, ಇದೊಂದು ಥರ ದಾಸವಾಳ ತೋರಿಸ್ತೀನಿ. ಅಲ್ಲಿ ನಿಮಗೆ ಬಿಳಿ ದಾಸವಾಳ ಮತ್ತು ಏಳು ಸುತ್ತಿನ ದಾಸವಾಳ ತೋರಿಸಿದ್ನಲ್ಲ, ಇಲ್ಲಿಗೆ ನಾನು ಇನ್ನೊಂದು ಬರೀ ಒಂದೆಳೆ ದಾಸವಾಳ ತೋರಿಸ್ತೀನಿ ನೋಡಿ. ನೋಡಿ, ನುಗ್ಗೆ ಗಿಡ, ನುಗ್ಗೆಕಾಯಿ ಗಿಡನೂ ಅಲ್ಲೇ ಬೆಳೆದ್ಬಿಟ್ಟಿದೆ. ಇನ್ನು ಚಿಕ್ಕ ಚಿಕ್ಕ ಗಿಡಗಳು, ಶಾಮಂತಿಗೆ ಗಿಡಗಳು ಎಲ್ಲ ಓಡಾಡೋ ದಾರಿಯಲ್ಲೆಲ್ಲ ಬಂದ್ಬಿಟ್ಟಿದ್ದಾವೆ. ಓಡಾಡ್ಬೇಕಾರೆಲ್ಲ ತುಳ್ದಾಕ್ಬಿಡ್ತಾರೆ, ಹಂಗೂನು ಪಾಪ ಅವೆಲ್ಲ ಆ ಸಂದಿಗುಂದಿಯಲ್ಲೇ ಬೆಳ್ಕೊಂಬಿಟ್ಟಿದ್ದಾವೆ ನೋಡಿರಿ. ಇದು ಬಂದು ಒಂದೆಳೆ ದಾಸವಾಳ, ಆವಾಗಲೇ ನೋಡಿದ್ರಲ್ಲ ಬಿಳಿ ದಾಸವಾಳನ, ಬಿಳಿ ದಾಸವಾಳ ಥರನೇ ಇದು ಕೆಂಪು ಕಲರ್ ದಾಸವಾಳ. ಬಟ್ ನೋಡಿರಿ, ಒಂದೇ ಎಳೆ ಇದು. ಅದು ಆವಾಗಲೇ ತೋರಿಸಿದ್ದು ಏಳು ಎಳೆದು, ಅದು ಇನ್ನೂ ಹೂವು ಇದು ಇನ್ನೂ ಮೊಗ್ಗಿತ್ತಲ್ಲ, ಅದನ್ನು ತೋರಿಸಿದ್ದು. ನೋಡಿರಿ, ಇದೆಷ್ಟು ಚೆನ್ನಾಗಿ ಅರಳಿದೆ ಅಂತ ನೋಡಿ, ಕಾಣಿಸ್ತಾ ಇದೆಯಾ? ಎಷ್ಟು ಚೆನ್ನಾಗಿದೆ ಅಲ್ಲ. ಸಾಯಂಕಾಲದಷ್ಟೊತ್ತಿಗೆ ಬಾಡೋಗ್ಬಿಡುತ್ತೆ ಇದು. ಸೊ ಹಂಗಾಗಿ ಆವಾಗಲೇ ಕಿತ್ತಿಟ್ಬಿಡ್ಬೋದು. ನೋಡಿ, ಈ ಕಡೆ ಫುಲ್ಲು ಇದು ಅಡಿಕೆ ತೋಟ, ಚಿಕ್ಕ ಚಿಕ್ಕ ಸಸಿಗಳೆಲ್ಲ ಇದ್ದಾವೆ ನೋಡಿ.
ಇದು ಫುಲ್ಲು ಅಡಿಕೆ ತೋಟ. ಹೇಗಿದೆ ಅಡಿಕೆ ತೋಟ? ಅಡಿಕೆ ತೋಟ ಮಧ್ಯದಲ್ಲೆಲ್ಲನೂ ಗಿಡಗಳು ಹಾಕ್ಬಿಟ್ಟಿದ್ದಾರೆ, ಅಲಸಂದೆ ಗಿಡಗಳೆಲ್ಲನೂ ನೋಡಿ ತೋರಿಸ್ತೀನಿ ರೀ. ಅಲಸಂದೆ ಕಾಯಿ ಎಲ್ಲ ನೋಡಿ, ಅಲಸಂದೆ ಕಾಯಿ ಎಲ್ಲ ಒಂದೊಂದೇ ಬಿಟ್ಟಿದೆ, ಬಟ್ ಯಾರೂ ಕಿತ್ಕೊಳೋರಿಲ್ಲ ಅಷ್ಟನ್ನದು. ಬೇಕಿದ್ದಾಗ ಮಾತ್ರ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತಾರೆ, ಇಲ್ಲಾಂದರೆ ಎಲ್ಲ ಒಣಗ್ಕೊಳಕ್ಕೆ ಬಿಟ್ಬಿಡ್ತಾರೆ. ಒಣಗಿದ್ಮೇಲೆ ಅದನ್ನು ಬಿಡಿಸಿ ಇಟ್ಕೋಬೋದು ಮನೆಗೆ ಯಾವಾಗಾದ್ರು ಯೂಸ್ ಮಾಡೋಕ್ಕೆ ಅಂತ. ಸದ್ಯಕ್ಕೆ ನೋಡಿ ಕಾಣ್ತಾ ಇದೆ ನೋಡಿ. ಇಲ್ಲಿಂದ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ ಮನೆ. ತೋರಿಸ್ತೀನಿ ನೋಡ್ರಿ. ದೂರದಿಂದ ನೋಡಿದ್ರೆ ಎಷ್ಟು ಲುಕ್ಕಾಗಿ ಕಾಣ್ತಾ ಇರುತ್ತೆ ಗೊತ್ತಾ ಮನೆ. ಯಾರು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಮನೆ ಇಲ್ಲಿ ತೋರಿಸ್ತೀನಿ ರೀ ಒಂದು ನಿಮಿಷ. ಸೈಡಲ್ಲಿ ನೋಡಿ ಈ ಕಡೆ ಎಲ್ಲನೂ ಎಷ್ಟು ನೀಟಾಗಿ ಬಿಸಿಲೆಲ್ಲ ಹೆಂಗೆ ಬರ್ತಾ ಇದೆ ಅಂತ. ಒಂದು ನಿಮಿಷ ತೋಟದೆಲ್ಲ ತೋರಿಸ್ಬಿಡ್ತೇನೆ ನೋಡಿ ಹೇಗೆ ಕಾಣ್ತಾ ಇದೆ ತೋಟ ಎಲ್ಲ ತುಂಬ್ಕೊಂಬಿಟ್ಟಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ಲ ಹಳ್ಳಿ ಲೈಫು ಮತ್ತು ತೋಟದ ಮಧ್ಯದಲ್ಲಿ ಮನೆ. ನಿಮಗೂ ಈ ಥರ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. Thank you for watching my videos.